ಪರಿಶಿಷ್ಟ ಜಾತಿಯ ಚಮಗಾರ ಸಮುದಾಯದವರು ಪೂರ್ವಜರ ಕಾಲದಿಂದಲೂ ವೃತ್ತಿಪರ ಕಸುಬು ಮಾಡಿಕೊಂಡು ಬಂದಿರುವ ಜಾಗವನ್ನು ಇತ್ತೀಚೆಗೆ ಹಲವರು ಅತಿಕ್ರಮಣ ಮಾಡಿಕೊಂಡಿದ್ದು, ಅತಿಕ್ರಮಣವನ್ನು ತೆರವುಗೊಳಿಸಿಕೊಡಬೇಕು ಎಂದು ಕೆರೆಗುಂಡಿ ಮತ್ತು ಸ್ಮಶಾನ ಅಭಿವೃದ್ಧಿ ಸಮಿತಿ ಇಂದು ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಿ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಹಾಗೂ ಅರಣ್ಯ ಇಲಾಖೆ ಸಚಿವರಿಗೆ ಮತ್ತು ಜಿಲ್ಲಾಧಿಕಾರಿಗಳು ಇನ್ನಿತರ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನವನ್ನು ಸಲ್ಲಿಸಿ ತಮಟೆ ಬಾರಿಸುತ್ತಾ ವಿವಿಧ ಘೋಷಣೆಗಳನ್ನು ಕೂಗುತ್ತಾ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಸಾಗಿ ತಹಶೀಲ್ದಾರ್ ಕಚೇರಿಗೆ ಬಂದು ಕೆಲಕಾಲ ಪ್ರತಿಭಟನೆಯನ್ನು ನಡೆಸಿದರು. ತಹಶೀಲ್ದಾರರು ಮನವಿ ಸ್ವೀಕರಿಸಲು ಬಂದ ವೇಳೆ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬರುವವರೆಗೂ ನಾವು ಇಲ್ಲಿಂದ ಕದಲುವುದಿಲ್ಲ ಮತ್ತು ಮನವಿಯನ್ನು ನೀಡುವುದಿಲ್ಲ ಎಂದು ಪ್ರತಿಭಟನಾಕಾರರು ಬಿಗಿಪಟ್ಟು ಹಿಡಿದರು. ನಂತರ ಸ್ಥಳಕ್ಕೆ ಆರ್ ಎಫ್ ಒ ಅಜಯ್ ಕುಮಾರ್ ರವರು ಬಂದು ಪ್ರತಿಭಟನಾಕಾರರ ಸಮಸ್ಯೆಯನ್ನು ಆಲಿಸಿದರು. ನಂತರ ತಹಶೀಲ್ದಾರರು ಮನವಿಯನ್ನು ಪಡೆದರು. ಪ್ರತಿಭಟನೆಯಲ್ಲಿ ಅಂಬೇಡ್ಕರ್ ಶಕ್ತಿ ಸಂಘದ ಅಧ್ಯಕ್ಷ ನಂದನ್ ಬೋರ್ಕರ್ ಮಾತನಾಡಿ, ನಮ್ಮ ಪೂರ್ವಜರು ಕುಲಕಸುಬು ಮಾಡಿಕೊಂಡು ಬಂದ ಜಾಗವನ್ನು ಹಲವರು ಅತಿಕ್ರಮಣ ಮಾಡಿಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಆ ಜಾಗವನ್ನು ನಾವು ಬಿಟ್ಟುಕೊಡುವುದಿಲ್ಲ. ಪ್ರಾಣವನ್ನಾದರೂ ಬಿಟ್ಟೆವು, ಆದರೆ ಜಾಗವನ್ನು ಬಿಟ್ಟುಕೊಡುವುದಿಲ್ಲ ಎಂದು ಆಕ್ರೋಶಭರಿತರಾಗಿ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಗಜಾನನ್ ಜೋಗ್ಳೇಕರ್, ಚಂದ್ರಶೇಖರ್ ಕಾನಡೆ, ಲಕ್ಷ್ಮಣ್ ಬೋರ್ಕರ್, ಕಿರಣ್ ಕಾನಡೆ, ಶ್ಯಾಮ್ ಜೋಗ್ಳೇಕರ್, ಕಮಲಾಕರ್ ಜೋಗ್ಳೇಕರ್, ಚಂದ್ರಪ್ಪ ಹೊಳೆಮರೂರ್ ಮತ್ತಿತರರು ಮಾತನಾಡಿದರು. ಸಂಘಟನೆಯ ಪದಾಧಿಕಾರಿಗಳು, ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಖಂಡ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು. ಪ್ರತಿಭಟನೆಗೆ ಸಂಬಂಧಿಸಿದ ಆಯ್ದ ವಿಡಿಯೋಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ದಯವಿಟ್ಟು ಕೊನೆಯವರೆಗೂ ವೀಕ್ಷಿಸಿ.
ಇಲಾಖೆಗೆ ಮನವಿ ಮಾಡಿದ್ವಿ, ಸಂಬಂಧಿಸಿದ ಇಲಾಖೆಗೆ ಮನವಿ ಮಾಡಿದ್ವಿ. ಅಲ್ಲಿ ನಮಗೆ ಹಿಂಬಲ ಕೊಟ್ಟಿದ್ರೆ ಇಂತಿಂತ ಮನವಿ ಇದು ಮಾಡಿದ್ದಾರೆ, ನಾವು ಖುಲ್ಲಾ ಮಾಡಿದ್ದೇವೆ ಅಂತೇಳಿ. ಇವತ್ತು ಈಗಿನ ಸ್ಥಳದಲ್ಲಿ ಫಾರೆಸ್ಟ್ ಸ್ಥಳ ನೋಡ್ಬೇಕು, ಎಷ್ಟು ಜನ ಬೇಲಿ ಕಟ್ಟಿದ್ದಾರೆ, ಎಷ್ಟು ಜನ ಅಕ್ರಮ ಮಾಡಿದ್ದಾರೆ ಅಂತೇಳಿ ನಿಮಗೂ ಗೊತ್ತಾಗತ್ತೆ. ದಯವಿಟ್ಟು ನಾನು ಹೇಳ್ತಾ ಇದ್ದೇನೆ ಈ ಸಭೆ ಮೂಲಕ, ಫಾರೆಸ್ಟ್ ಇಲಾಖೆ ಇಲ್ಲಿ ಬರ್ಬೇಕು, ನಮಗೆ ನ್ಯಾಯ ಕೊಡಬೇಕು. ಅಲ್ಲಿವರೆಗೆ ನಾವು ಈ ಜಾಗ ಬಿಟ್ಟು ಕತ್ತೋದಿಲ್ಲ, ನಾವು ಇಲ್ಲೇ ಧರಣಿ ಕೊಡ್ತೇವೆ. ಅವರು ಬಂದು ನಮಗೆ ನ್ಯಾಯ ಕೊಡೋವರೆಗೆ ಈ ಜಾಗವನ್ನ ಬಿಡಲ್ಲ. ಒಂದು ವಿಷಯನ ಹೇಳ್ತಾ ಇದ್ದೇನೆ, ನಾವು ಜಾಗದ ವಿಷಯದಾಗೆ ಜೀವ ಕೊಟ್ಟೇವೆ ಹೊರತು ಜಾಗ ಕೊಡಲ್ಲ. ನಮ್ಮ ಜೀವ ಬೇಕಾದ್ರೆ ನಾವು ಕೊಡ್ಲಿಕ್ಕೆ ರೆಡಿದ್ದೇವೆ, ನಮ್ಮ ಜಾಗವನ್ನು ನಾವು ಬಿಟ್ಟು ಕೊಡಕ್ಕೆ ಯಾವುದೇ ಕಾರಣಕ್ಕೂ ರೆಡಿ ಇಲ್ಲ ನಾವು. ಇದೊಂದು ಸಂದೇಶ ನಿಮಗೆ ಬಲವಾಗಿ ಹೋಗ್ಬೇಕು.
ನೀವು ಅದನ್ನು ಖುದ್ದಾಗಿ ಸಾಹೇಬ್ರ ಜೊತೆ ಪರಿಶೀಲಿಸಿ ಅಲ್ಲಿ ಅಡಿಕೆ, ಬಾಳೆ, ತೆಂಗು ಅಂತ ಯಾವುದೂ ಇಲ್ಲ, ಅದೆಲ್ಲ ಸುಳ್ಳು.
ಅವ್ರು ನಿಮಗೆ ಕೊಟ್ಟಿರೋ ಲೆಟರ್ ಸುಳ್ಳು ಅದು.
ಸರ್, ನಾವು ಇಲ್ಲಿ ಸರ್, ಒಂದು ನಿಮಿಷ.
ಈಗ ನೋಡಿ, ನಾನು ಹೇಳೋದಂದ್ರೆ ನನಗೆ ಮಾತಾಡಕ್ ಹೇಳಿದ್ಮೇಲೆ
ನಾವು ಸರ್ ಎರಡು ತಿಂಗಳು ಸರ್, ಒಂದು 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 ನಿಮಿಷ. ಇಲ್ಲ ಅಂದ್ರೆ ಒಂದು ಹದಿನೆಂಟರಿಂದ ಇಪ್ಪತ್ತು ಗುಂಟೆ ಸರ್ ಅವರು ಬೇಲಿ ಹಾಕೊಂಡಿದ್ದಾರೆ. ನಿಮ್ಮ ಅರ್ಜೆಂಟ್ ಸರ್, ವಾಚ್ಮನ್ ಸರ್ ಎಲ್ಲಿ ಹೋಗಿದ್ರು, ಗಾರ್ಡ್ ಎಲ್ಲಿ ಹೋಗಿದ್ರು ಸರ್ ಅವರು? ಸರ್, ನಾವು ಕೇಳ್ತೇವೆ. ಇಲ್ಲ ಸರ್, ನೀವು ಅರ್ಜೆಂಟ್ ಕೊಟ್ಟಿದ್ರಿ, ನೀವು ಬಂದ ಕೇಳ್ಬೇಕು.
ಇಲ್ಲಿ ನೋಡಿ ಇವ್ರೆ, ಕೇಳಿ ಹೇಳ್ತಾ ಇಲ್ಲ, ಪ್ರಯತ್ನ ಮಾಡ್ತಾ ಇದಾರೆ, ನಮ್ಮವ್ರು ಕೇಳ್ತಾನೆ ಇದಾರೆ. ನಾವು ಇಪ್ಪತ್ತೆಂಟು ಸಾವಿರ ಹೆಕ್ಟ್ರಲ್ಲಿ ಅದು ಐದು ಎಕರೆ ನಾವು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದೀವಿ. ನಮ್ ಗಮನಕ್ಕೆ ಬಂದದ್ದು ಯಾವ್ದು ಬಿಟ್ಟಿಲ್ಲ. ಫಸ್ಟ್ ಸೆಕೆಂಡ್ ಥಿಂಗ್ ಏನಪ್ಪಾ ಅಂತಂದ್ರೆ, ಆ ಐದು ಎಕರೆ ಒಳಗಡೆ ನೀವೇನ್ ಹೇಳ್ತಾ ಇದ್ರಲ್ಲ, ಈಗ ಆರು ಗುಂಟೆ ಅವ್ರದ್ದು ಜಿ ಪಿ ಎಸ್ ಮಾಡ್ಕೊಂಡು ಅವ್ರು ಮೊದಲಿಂದ ಇದ್ದಂತ ಕೇಳಿ ಕೇಳಿ ಹೇಳ್ತಾ ಇದ್ರು, ಜಿ ಪಿ ಎಸ್ ಆಗಿ ಮೊದಲಿಂದ ಇರೋದನ್ನ ನೀವು ಅವ್ರನ್ನೂ ತೆರವು ಮಾಡ್ಬೇಕಂದ್ರೆ ಅದಕ್ಕೂ ಪ್ರೊಸೀಜರ್ ಇದೆ, ಸಿಕ್ಸ್ಟಿ ಫೋರ್ ಅಂತೇಳಿ ನಾನು ಅದು ಅದ್ರ ಅದ್ರ ಪ್ರಕಾರ ಮಾಡ್ತೀನಿ, ತೊಂದರೆ ಇಲ್ಲ.
ಜಿ ಪಿ ಎಸ್ ಆಗಿಲ್ಲ ಸರ್ ಅದು. ಮಾಡ್- ಮಾಡೋದೆ ಸರ್. ಇಂಡಿವಿಜುವಲ್ ಆಗಿ ಇಂಡಿವಿಜುವಲ್ ಆಗಿ ಯಾಕೆ ಮಾಡೋದೆ.
ಕೇಳಿ ಕೇಳಿ ಈಗ ನೀವು ಪ್ರತಿ ಪ್ರಶ್ನೆಗೂ ಈಗ ನೀವು ಹೇಳ್ತೀರಿ.
ಕೊಂಡ್ಲಿ ಹೋಬಳಿ ಶಿರಳಗಿ ಗ್ರಾಮ ಪಂಚಾಯತಿ ಮುಗ್ದೂರ್ ಗ್ರಾಮದಲ್ಲಿ ಇರುವಂತ ಜಾಗ ಯಾಕಿದೆ, ಅಲ್ಲೇ ಯಾಕೆ ಕೊಟ್ರು? ನಾವು ಅಸ್ಪೃಶ್ಯರು, ನಮ್ಮನ್ನ ಮುಟ್ಟಬಾರ್ದು ಅಂತ ಹೇಳ್ಬಿಟ್ಟು ಆಗಿನ ಕಾಲದಲ್ಲಿ ಗರಟೆ ಜೀಪಲ್ಲಿ ನೀರ್ ಕೊಡ್ತಾ ಇದ್ರಲ್ಲ, ಆಗಿನ ಕಾಲದಲ್ಲಿ ನಮ್ಗೆ ಅಲ್ಲಿ ಕೊಟ್ರು ಜಾಗನ. ನಮ್ಮನ್ನ ಮುಟ್ಟಿದ್ರೆ ಇವರಿಗೆ ಮಡಿ ಆಗತ್ತಲ್ಲ, ಅದಕ್ಕೆ ಅಷ್ಟು ದೂರ ಕೊಟ್ರು ಜಾಗನ. ಅದರಿಂದ ಆ ಜಾಗನ ನಾವು ನೂರ ಐವತ್ತು ವರ್ಷದಿಂದ ಕೆಲಸ ಮಾಡ್ತಾ ಇರೋದು. ನೂರ ಐವತ್ತು ವರ್ಷದಿಂದ ನಮಗೆ ಸಮತಟ್ಟಾದ ಜಾಗ ಕೊಟ್ಟಿದ್ದಾರೆ. ಚರ್ಮ ಒಣಗಿಸೋದಕ್ಕೆ ಜಾಗ ಬೇಕು. ಸಂಬಂಧಪಟ್ಟ ನಮ್ಮ ಕಾಯಿ ಅಣ್ಲೆಕಾಯಿ ಯೂಸ್ ಮಾಡ್ತಾ ಇದ್ವಿ, ಇನ್ನೊಂದು ಚಕ್ಕೆ ಯೂಸ್ ಮಾಡ್ತಾ ಇದ್ವಿ. ಆ ಗಿಡಗಳೆಲ್ಲ ಅಲ್ಲೇ ಇದೆ, ಮತ್ತಿ ಚಕ್ಕೆ ಅಲ್ಲೇ ಯೂಸ್ ಮಾಡೋದಕ್ಕೆ ಆ ಮರಗಳು ಕೂಡ ಇವತ್ತಿಗೂ ಅಲ್ಲಿ ಸಾಕ್ಷಿ ಇದೆ. ಕರೆಗುಂಡಿ ಪುಣಿ ಇದಾವೆ. ಕರೆಗುಂಡಿ ಪುಣಿ ನಾವೇನು ಫಾರೆಸ್ಟ್ ಹೋಗಿದ್ರೆ ಅರಣ್ಯದ ಜಾಗ ಅಂತ ಹೇಳ್ತಾರೆ. ಅರಣ್ಯದವರು ಹೋಗ್ಬಿಟ್ಟು ಅಲ್ಲಿ ಕೆಲಸ ಮಾಡ್ತಾ ಇದ್ರ, ಚರ್ಮದ್ದು ಕೆಲಸ ಮಾಡ್ತಾ ಇಲ್ಲ, ನಾವು ಕೆಲಸ ಮಾಡಿದ್ದು ಚರ್ಮದ.
ಅನ್ಯಾಯ ಮಾಡ್ತಾ ಇದ್ದೀರಿ. ನಾವು ನಿನ್ನೂ ಬೀದಿಗಿಳಿದು ಉಗ್ರವಾದ ಪ್ರತಿಭಟನೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಒಂದು ಮನುಷ್ಯನಿಗೆ ಹಿಂಸೆ ಆಗಂತ ಅನ್ಯಾಯಗಳನ್ನ ಎಷ್ಟು ದಿನ ತಡ್ಕೊಂತಾನೆ? ಈಗ ಅಲ್ಲಿ ನೋಡಿದ್ರೆ ಮೈ ಒತ್ತುವರಿಯಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲೆಟರ್ ಮಾಡಿದ್ರೆ ಎಲ್ಲ ಬಂದು ಅಧಿಕಾರಿಗಳು ಆ ಪಾರ್ಟಿ ಎದುರುಗಡೆ ನಮ್ಮನ್ನೇ ನಿಲ್ಲಿಸಿ ಇಲ್ಲಿ ಮೂರು ಬಿಲ್ಡಿಂಗ್ ಇದೆ ಕೀಳ್ತೇವೆ ಅಂತ ಹೇಳ್ತಾರೆ. ಅಂದ್ರೆ ಊರಿನಲ್ಲಿ ನಾವು ಹೊಡ್ಕೊಂಡ್ ಸಾಯ್ಬೇಕಾ? ನಾವು ಅಧಿಕಾರಿಗಳಿಗೆ ಏನ್ ಹೇಳಿದ್ವಿ, ಅದನ್ನ ಕುಲ್ಲ ಪಡಿಸ್ಕೊಡೋ ಜವಾಬ್ದಾರಿ ನಿಮ್ದು, ಕುಲ್ಲ ಪಡಿಸ್ಕೊಡ್ರಿ ಅಂತ ನಾವು ಹೇಳಿದ್ವಿ.
ಫಾರೆಸ್ಟಿಗೆ ಮತ್ತು ತಹಸೀಲ್ದಾರ್ ಅವರಿಗೆ ಎಲ್ಲರಿಗೂ ತುಂಬಾ ದಿನದಿಂದ ಮನವಿ, ವರ್ಷದಿಂದನೂ ಮನವಿ ಕೊಡ್ತಾ ಇದ್ದೀವಿ. ಯಾವುದೇ ಒಂದು ಸಫಲವಾದ ಇದು ಸಿಗ್ತಾ ಇಲ್ಲ, ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಆದ ಕಾರಣ ಇವೆಲ್ಲ ನಾವೆಲ್ಲ ಸೇರಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಬಂದಿದ್ದಕ್ಕೆ ಸಹ.